ಸರ್ ಮತ್ತೊಂದು ಪಂಚಮಸಾಲಿ ಹೋರಾಟದಲ್ಲಿ ಸರ್ಕಾರ ಹತ್ತಿಕ್ಕುವಂತ ಕೆಲಸ ಬಹಳ ದುರಂತ ನೋಡಿ ಪಂಚಮಸಾಲಿ ಗಾಡಿ ವಾಹನಗಳನ್ನ ನಿಷೇಧ ಮಾಡ್ತೇನೆ ಈ ಜಿಲ್ಲಾಧಿಕಾರಿ ಎಷ್ಟು ಮೂರ್ಖ ಇರಬೇಕು ಹಾ ಒಬ್ಬ ಡಿ ಸಿ ಆಗಿ ಒಂದು ಕಮ್ಯುನಿಟಿ ಅನ್ನೋ ದ್ವೇಷ ಮಾಡ್ತಾ ಇದೆ ಗುರ್ತಾಗ್ತದೆ ಡಿ ಸಿ ಅಂತ ಆದೇಶ ಮಾಡ್ಯಾರಲ್ಲ ಅದನ್ನ ಕೋರ್ಟ್ ನಲ್ಲಿ ನಾವು ಚಾಲೆಂಜ್ ಮಾಡ್ತೀವಿ ನಾಳೆ ಹೈಕೋರ್ಟ್ ನಲ್ಲಿ ಕೇಳ್ತೇವೆ ನಾವು ಒಬ್ಬ ಡಿ ಸಿ ಆಗಿ ಒಂದು ಕಮ್ಯುನಿಟಿದೇ ಹೋರಾಟ ನಿಲ್ಲಿಸ್ತೀನಿ ಕರ್ಫ್ಯೂ ಜಾರಿ ಮಾಡ್ತೀನಿ ಕರ್ಫ್ಯೂ ಜಾರಿ ಮಾಡಿದ ವಾಹನ ಬಿಡೋದಲ್ಲ ಅಂದ್ರೆ ಯಾವ ಎಮ್ ಎಲ್ ಎಗಳು ವಾಹನ ಬಿಡಬೇಡ ನೀನು ಡಿ ಗಟ್ಟ ಪವರ್ ಇದ್ರೆ ಏನು ನೀನು ಯಾ ಯಾರ ಅಹಂಕಾರ ಮೇಲೆ ಅಡ್ಯಾಡ್ತೀನಿ ಗೊತ್ತಿದೆ ನಮಗೆ ನೀವೊಬ್ಬ ಡಿ ಸಿ ಇಲ್ಲಿ ಏನೇನು ಮಾಡ್ತಾ ಇದ್ದೀರಿ ನೀವು ಸ್ಮಾರ್ಟ್ ಯೋಜನೆಯಲ್ಲಿ ಏನೇನು ಬರೆಯೋ ಒಂದು ಜಾತಿ ಮಾಡ್ತಾ ಇದ್ದೀರ ಅದನ್ನ ನನಗೆ ಗೊತ್ತಿದೆ ಒಂದೇ ಜನಾಂಗದವ್ರು ನೀನು ಸ್ಮಾರ್ಟ್ ಎಲ್ಲ ಆಫೀಸರ್ಗಳನ್ನ ನೇಮಕ ಮಾಡ್ತಾ ಇದ್ದೀರಾ ಇದನ್ನೆಲ್ಲ ಬಣ್ಣ ಪೊಲೀಸರು ಈ ಒಂದು ಹೋರಾಟವನ್ನು ತಡೆದಕ್ಕೆ ನಿಂತಿದ್ದಾರೆ ನಿಲ್ರಿಗ ನೋಡ್ರಿ ನನಗೂ ಹಿಂದೆ ಒಂದು ಆಲ್ಮಟ್ಟಿ ನಾವು ಹೋರಾಟ ಮಾಡಿದೀವಿ ಅಲ್ಲಿ ಸಾವಿರಾರು ಪೊಲೀಸರು ಇದ್ರು ಪೊಲೀಸರ ಸಹಕಾರ ಮಾಡಿದ್ರು ಹೋಗ್ಲಿಕ್ಕೆ ಅವ್ರಿಗೂ ಬೇಕಾಗಿರ್ತದೆ ಅವರು ಹೋರಾಟ ಜನರು ಬರ ಅವ್ರೀ ಪಾಪ ಬಡ್ ಇರ್ತಾರೆ ಅವರು ನನಗೆ ವಿಧಾನಸೌಧಕ್ಕೆ ವಾಕಿಂಗ್ ಹೋದಾಗ ನಮ್ಮ ಎಲ್ಲ ಬಂದು ಕೇಳ್ತಾರೆ ಏನು ಸರ್ ಯಾವಾಗ ಆಗ್ತದೆ ನಮ್ಮ ಮೀಸಲಾತಿ ಅಲ್ಲಿಯೂ ಸಾಕಷ್ಟು ಪ್ರತಿಭೆ ಆದವ್ರಿ ಅವಾಗೆಲ್ಲ ಅನೇ ಆಗ್ಲಕ್ಕ ಅದಕ್ಕೆ ಹೋರಾಟ ಮಾಡ್ತಾಯಿದ್ದೀವಿ ಒಂದು ಸಮುದಾಯ ಸ್ಪೆಸಿಫಿಕ್ ಆಗಿ ಪಂಚಮಸಾಲಿತಿಲ್ಲ ಎಲ್ಲ ಸಮುದಾಯಗಳಿಗೆ ಇವತ್ತು ನಾವು ಹೋರಾಟ ಇದೆ ಮರಾಠ ಇದ್ದಾರೆ ಜೈನರಿದ್ದಾರೆ ಇದ್ದಾರೆ ಏದಲ್ಲ ಅಂತ ಲಿಂಗಾಯತರು ಇದ್ದಾರೆ ಕ್ರಿಶ್ಚಿಯನ್ ಇದ್ದಾರೆ ಈ ಒಂದು ಹೋರಾಟ ನಮ್ಮದು ನೋಡ್ರಿ ಭಾಳ ದೊಡ್ಡ ದೊಡ್ಡ ಮಾತ್ರ ಇರ್ತದೆ ಕಾಂಗ್ರೆಸ್ಗೆ ಏನೇ ಎಮ್ ಎಲ್ ಎಗಳು ನಾವು ಟೂ ಎನೇ ಕೊಡ್ಸಿ ಟು ಎ ಆಗೋದಿಲ್ಲ ರೀ ನೂರ ನಾಲ್ಕು ಅಲ್ಲಿ ಸಮಾಜಗಳ ಕುರುಬು ಸಮಾಜಕ್ಕೆ ಯಾವಾಗ ಮತ್ತು ಸಮಾಜಕ್ಕೆ ಎಷ್ಟಿಗೆ ಹೋಗ್ತಾರೆ ಅವಾಗ ಅಲ್ಲಿ ವ್ಯಾಕೆನ್ಸಿ ಆಗ್ತದೆ ಯಾಕಂದ್ರೆ ಹಾಲುಮತ್ತ ಸಮಾಜ ದೊಡ್ಡದ ಸಮಾಜ ಇದೆ ಅವರ ಪಾಲನ್ನು ನಾವು ಕಸ್ಕೊಲತ್ತೇ ಇರಲಿಲ್ಲ ಸಂವಿಧಾನಾತ್ಮಕವಾಗಿ ಧರ್ಮಾಧಾರಿತ ಮೀಸಲಾತಿ ಇಲ್ಲ ಈ ದೇಶ ಹೀಗಾಗಿ ಮುಸ್ಲಿಮರಿಗೆ ಮೂರು ಕಡೆ ನೀವು ಮೀಸಲಾತಿ ಕೊಟ್ಟಿರಿ ಪ್ರವರ್ಗದಲ್ಲಿದ್ದಾರೆ ಟು ಎ ಲಾಭ ತಗೋತಾರೆ ಮೈನಾರ್ಟಿದ ಲಾಭ ತಗೋತಾರೆ ಮೂರು ಅದನ್ನು ತೆಗೀರಿ ಅದನ್ನು ತೆಗದೇ ನಮ್ಮ ಮೋದಿಯವರು ಅಮಿತ್ ಶಾ ಅವರು ಹೊಸ ಸೂತ್ರ ಕಂಡು ಹಿಡಿದು ಟು ಸಿ ಒಕ್ಕಲಿಗರಿಗೆ ಟು ಡಿ ಉಳಿದೆಲ್ಲ ಲಿಂಗಾಯ್ತರು ಮತ್ತು ಮರಾಠ ಜೈನ ಕೃಷ್ಣ ಕೊಟ್ಟಿದ್ದಾರೆ ಕೇವಲ ಪಂಚಮಸಾಲಿಗಳಲ್ಲ ಏಳು ಪರ್ಸೆಂಟ್ನ ಆಯ್ತಪ್ಪ ನಮ್ಮ ನಮ್ಮ ಸಮುದಾಯಕ್ಕೂ ಒಂದೇ ಪರ್ಸೆಂಟ್ ಸಿಗೋಲ್ಲ ಅಷ್ಟರೇ ನಮ್ಮ ಬಡ ಮಕ್ಕಳು ನೌಕರಿ ಆಗಲಿ ಶಿಕ್ಷಣ ಆಗಲಿ ಸಿಗ್ತದಂತೆ ನಮ್ಮ ಹೋರಾಟ ಇದೆ ಇದನ್ನ ಹತ್ತಿಕ್ಕುವಂಥ ಕೆಲಸ ಇವತ್ತು ಡಿ ಸಿ ಮಾಡಿದ್ದಾರೆ ಡಿ ಸಿ ಸಂವಿಧಾನಾತ್ಮಕವಾಗಿ ನಡ್ಕೋಬೇಕು ಹೊರತು ಸಿ ಎಂ ಬೇಕಾದ ರೀ ಬೇಕಾದ ಹೇಳಿದ್ದು ಮಾಡ್ತಾರೆ ಇವರು ಡಿ ಸಿ ಇವ್ರದ್ದು ನಾಳೆ ಮಾಡಲಿ ಈಗ ನೋಡೋಣ ಇನ್ನ ಏನೋ ಕೋರ್ಟು ಕಾನೂನು ಇದೆ ಡಿ ಸಿ ತಕ್ಷಣ ವಾಪಸ್ ತಗೋದೇ ಇದ್ರೆ ನಮ್ಗೆ ಹೋರಾಟಕ್ಕೆ ಬಿಡದೇ ಇದ್ರೆ ನಾವು ಹೈಕೋರ್ಟಿಗೆ ಹೋಗ್ತೀವಿ